Hi hello friends, welcome to Pooja Prathap YouTube channel. Subscribe ಆಗಿ ಫ್ರೆಂಡ್ಸ್ ನನ್ನ ಚಾನಲ್ನ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಇವತ್ತಿನ ಬ್ಲಾಗಲ್ಲಿ ನಿಮಗೆಲ್ಲ ಮನೆಯಲ್ಲೇ ಟೂಟಿ ಫ್ರೂಟಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಒಂದು ಮೀಡಿಯಮ್ ಸೈಜು ಪಪ್ಪಾಯ ಕಾಯಿನ ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜು ಪಪ್ಪಾಯ ಕಾಯಿನ ನಾನಿಲ್ಲಿ ಅರ್ಧ ಅರ್ಧ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಪಪ್ಪಾಯ ಕಾಯಿಂದು ಸಿಪ್ಪೆ ಎಲ್ಲ ಇರುತ್ತಲ್ಲ, ಆ ಸಿಪ್ಪೆನೆಲ್ಲ ಕ್ಲೀನಾಗಿ ಹೆರೆದ್ಬಿಟ್ಟು ಇಟ್ಕೋಬೇಕಾಗತ್ತೆ. ನೆಕ್ಸ್ಟು ನಾವು ಈಗ ಪಪ್ಪಾಯ ಕಾಯಿನ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡಿಕೊಂಡು ಇಟ್ಕೋಬೇಕಾಗತ್ತೆ. ನೀವು ಎಷ್ಟು ಚಿಕ್ಕ ಚಿಕ್ಕ ಪೀಸನ್ನು ಕಟ್ ಮಾಡ್ಕೊಂಡು ಇಟ್ಕೋತೀರೋ ಅಷ್ಟು ಚೆನ್ನಾಗಿ ಟೂಟಿ ಫ್ರೂಟಿ ಬರುತ್ತೆ. ನಾನೀಗ ಇಡೀ ಒಂದು ಪಪ್ಪಾಯ ಕಾಯಿನೂ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಒಂದು ಗ್ಲಾಸಲ್ಲಿ ಮುಕ್ಕಾಲು ಗ್ಲಾಸ್ ಆಗುವಷ್ಟು ನೀರನ್ನು ತೊಗೊಂಡಿದ್ದೀನಿ. ಮುಕ್ಕಾಲು ಗ್ಲಾಸ್ ಆಗುವಷ್ಟು ನೀರನ್ನು ಇಟ್ಕೊಂಡ್ರೆ ಸಾಕಾಗತ್ತೆ. ನಾನಿಲ್ಲಿ ಆವಾಗಲೇ ಪಪ್ಪಾಯ ಕಾಯಿನ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ನಲ್ಲ, ಆ ಪಪ್ಪಾಯ ಕಾಯಿ ಒಂದು ಕಪ್ ಇತ್ತು. ನಾನು ಅದೇ ಕಪ್ ಅಳತೆ ಪ್ರಕಾರ ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ನೆಕ್ಸ್ಟ್ ನಾನೀಗ ಫುಡ್ ಕಲರ್ಸ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ನಾಲ್ಕು ಥರದ್ದು ಫುಡ್ ಕಲರ್ಸ್ನ ತೊಗೊಂಡಿರೋದು. ನೋಡಿ, ನಾನಿಲ್ಲಿ ಗ್ರೀನ್ ಕಲರು ಫುಡ್ ಕಲರ್ನ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಯೆಲ್ಲೋ ಕಲರ್ನ ತೊಗೊಂಡಿದ್ದೀನಿ. ನೆಕ್ಸ್ಟು ರೆಡ್ ಕಲರ್ನ ಕೂಡ ಇಲ್ಲಿ ನಾನು ತೊಗೊಂಡಿದ್ದೀನಿ. ನೆಕ್ಸ್ಟ್ ಕಲರು ನಾಲ್ಕನೇದು ನಾನಿಲ್ಲಿ ಕೇಸರಿ ಕಲರ್ನ ತೊಗೊಂಡಿದ್ದೀನಿ. ನಾ ನೆಕ್ಸ್ಟು ನಾನಿಲ್ಲಿ ಪಪ್ಪಾಯ ಕಾಯಿನ ಒಂದು ಕಪ್ಪು ತೊಗೊಂಡಿದ್ದೀನಿ. ಅದೇ ಅಳತೆ ಪ್ರಕಾರ ನಾನು ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಹಾಗೆ ಒಂದು ಗ್ಲಾಸಲ್ಲಿ ಮುಕ್ಕಾಲು ಗ್ಲಾಸ್ ಆಗುವಷ್ಟು ನೀರನ್ನು ಕೂಡ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ನಾಲ್ಕು ಥರದ್ದು ಫುಡ್ ಕಲರ್ನ ತೊಗೊಂಡಿದ್ದೀನಿ. ನೆಕ್ಸ್ಟು ನಾವೀಗ ಗ್ಯಾಸ್ನ ಆನ್ ಮಾಡಿಕೊಂಡು ಒಂದು ಬಾಣಲಿನ ಇಟ್ಕೊಳ್ಳೋಣ. ಬಾಣಲಿನ ಇಟ್ಕೊಂಡಾದ್ಮೇಲೆ ನಾನಿಲ್ಲಿ ಸ್ವಲ್ಪ ನೀರನ್ನು ಹಾಕೋತಾ ಇದ್ದೀನಿ. ನಾನು ನಿಮಗೆ ಆವಾಗಲೇ ತೋರಿಸ್ದಾಗೆ ಮುಕ್ಕಾಲು ಗ್ಲಾಸ್ ಆಗೋಷ್ಟು ನೀರನ್ನ ತೊಗೊಂಡಿದ್ದೀನಲ್ಲ, ಆ ನೀರನ್ನ ನಾನು ಹಾಕೋತಾ ಇಲ್ಲ, ಎಕ್ಸ್ಟ್ರಾ ಬೇರೆ ನೀರನ್ನು ಹಾಕೋತಾ ಇದ್ದೀನಿ. ನಾವಿದನ್ನು ನೀರನ್ನು ಏನಕ್ಕೆ ಹಾಕೋತಾ ಇದ್ದೀವಿ ಅಂದರೆ ಪಪ್ಪಾಯ ಕಾಯಿನ ಚೆನ್ನಾಗಿ ಬೇಯಿಸ್ಕೊಳ್ಳೋದಕ್ಕೆ. ನಾನೀಗ ಒಂದು ಕಪ್ ಆಗೋಷ್ಟು ಪಪ್ಪಾಯ ಕಾಯಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನೀಗ ನೀರು ಒಳಗಡೆ ಹಾಕ್ಕೊಂಡು ಪಪ್ಪಾಯ ಕಾಯಿನ ಬೇಯಲಿಕ್ಕೆ ಇಟ್ಟಿದ್ದೀನಿ. ನೋಡಿ, ಈಗಿದು ಚೆನ್ನಾಗಿ ಕುದೀತಾ ಇದೆ. ಹಾಗೆ ಪಪ್ಪಾಯ ಕಾಯಿ ಕೂಡ ಚೆನ್ನಾಗಿ ಬೇಯ್ತಾ ಇದೆ. ತುಂಬ ಮೆತ್ತಗಾಗೋ ರೀತಿ ಪಪ್ಪಾಯ ಕಾಯಿನ ಬೇಯಿಸ್ಕೋಬಾರ್ದು, ಸ್ವಲ್ಪ ಮುಟ್ಟಿದ್ರೆ ಸ್ಮೂತ್ ಆಗಬೇಕು. ಆ ರೀತಿ ನಾವು ಪಪ್ಪಾಯ ಕಾಯಿನ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಇದು ಪಪ್ಪಾಯ ಕಾಯು ಬೆಂದಿರೋದು ರೆಡಿಯಾಗಿದೆ. ನೆಕ್ಸ್ಟ್ ನಾನೀಗ ಅದನ್ನು ಆಫ್ ಮಾಡಿಕೊಂಡು ನೆಕ್ಸ್ಟ್ ನಾನು ಗ್ಯಾಸ್ನ ಆನ್ ಮಾಡಿಕೊಂಡು ಮತ್ತೊಂದು ಬೇರೆ ಬಾಣಲಿನ ಇಟ್ಕೊಂಡಿದ್ದೀನಿ. ಇದು ನಾನೀಗ ಪಾಕನ ರೆಡಿ ಮಾಡ್ಕೊಳ್ಳೋದಕ್ಕೆ ಇಟ್ಟಿರೋದು. ಸೊ ನಾನು ಬಾಣಲಿನ ಸ್ವಲ್ಪ ಕಾದಾದಮೇಲೆ ನಾನು ಆವಾಗಲೇ ಮುಕ್ಕಾಲು ಗ್ಲಾಸ್ ಆಗೋಷ್ಟು ನೀರನ್ನು ತೋರಿಸಿದ್ನಲ್ಲ ನಿಮಗೆ, ಆ ನೀರನ್ನು ಹಾಕ್ಕೊಂಡು ಮುಕ್ಕಾಲು ಕಪ್ ಆಗೋಷ್ಟು ಸಕ್ಕರೆನ ತೊಗೊಂಡಿದ್ವಲ್ಲ ಅದನ್ನು ಕೂಡ ಪೂರ್ತಿಯಾಗಿ ಹಾಕ್ಕೊಂಡು ನಾನೀಗ ಪಾಕನ ರೆಡಿ ಮಾಡ್ಕೊಳ್ಳೋದಕ್ಕೆ ಇಟ್ಟಿದ್ದೀನಿ.
ನೆಕ್ಸ್ಟ್ ನಾನೀಗ ನಿಮಗೆ ಪೈನಾಪಲ್ ಎಸೆನ್ಸ್ನ ತೋರಿಸ್ತಾ ಇದ್ದೀನಿ. ಇದು ಫ್ಲೇವರಿಗೋಸ್ಕರ ನಾವು ಪೈನಾಪಲ್ ಎಸೆನ್ಸ್ನ ಹಾಕೊಳ್ಳೋದು. ನೋಡಿ, ನಾನೀಗ ಸಕ್ಕರೆ ಪಾಕಕ್ಕೆ ಇಟ್ಟಿದ್ದೀನಲ್ಲ, ಇದು ಚೆನ್ನಾಗಿ ಸಕ್ಕರೆ ಕರಗ್ತಾ ಇದೆ, ಹಾಗೆ ಪಾಕ ಕೂಡ ರೆಡಿ ಆಗ್ತಾ ಇದೆ. ಈ ರೀತಿ ಪೂರ್ತಿ ಸಕ್ಕರೆ ಕರಗೋವರೆಗೂ ಸ್ವಲ್ಪ ಒಂದು ಸ್ಪೂನ್ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರಿ. ಆವಾಗ ಬೇಗ ಕೂಡ ಪಾಕ ರೆಡಿ ಆಗತ್ತೆ. ನೋಡಿ, ಇದು ಚೆನ್ನಾಗಿ ಸಕ್ಕರೆ ಕರಗ್ತಾ ಇದೆ. ಈಗ ಸಕ್ಕರೆ ಚೆನ್ನಾಗಿ ಕರಗಿದೆ. ಇದು ಸಕ್ಕರೆ ಪಾಕ ಯಾವ ರೀತಿ ಇರಬೇಕು ಅಂದರೆ ಒಂದೆಳೆ ಪಾಕ ಬರೋ ರೀತಿ ಸಕ್ಕರೆ ಪಾಕ ರೆಡಿಯಾಗಿ ಬರೋ ರೀತಿ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ನಾವು ಆವಾಗಲೇ ನೀರಲ್ಲಿ ಪಪ್ಪಾಯ ಕಾಯಿನ ಬೇಯಲಿಕ್ಕೆ ಇಟ್ಟಿದ್ವಲ್ಲ, ನಾನು ಆವಾಗಲೇ ಗ್ಯಾಸ್ನ ಆಫ್ ಮಾಡಿಕೊಂಡು ಒಂದೆರಡು ನಿಮಿಷ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೆ. ನೆಕ್ಸ್ಟು ನಾನೀಗ ಒಂದು ಜಾಲರಿನ ತಗೊಂಡು ಪಪ್ಪಾಯ ಕಾಯಿನ ಮಾತ್ರ ತೆಗೆದ್ಬಿಟ್ಟು ಈ ಕುದೀತಾ ಇರೋವಂಥ ಪಾಕದಲ್ಲಿ ಹಾಕೋಬೇಕಾಗತ್ತೆ. ನಾವು ಬೇಯಿಸ್ಕೊಂಡಿರೋವಂಥ ನೀರನ್ನು ಸ್ವಲ್ಪನೂ ಕೂಡ ಹಾಕೋಬಾರ್ದು. ಆ ರೀತಿ ಒಂದು ಜಾಲರಿನಲ್ಲಿ ಬೆಂದಿರೋವಂಥ ಪಪ್ಪಾಯ ಕಾಯಿನ ಮಾತ್ರ ತೆಗೆದ್ಬಿಟ್ಟು ಕುದೀತಾ ಇರೋವಂಥ ಸಕ್ಕರೆ ಪಾಕದಲ್ಲಿ ಪೂರ್ತಿಯಾಗಿ ಹಾಕೋಬೇಕಾಗತ್ತೆ. ಈಗಿದು ಚೆನ್ನಾಗಿ ಕುದೀತಾ ಇದೆ ನೋಡಿ. ಚೆನ್ನಾಗಿ ಸಕ್ಕರೆ ಪಾಕ ಎಲ್ಲ ಅಬ್ಸರ್ವ್ ಆಗೋ ರೀತಿ ಚೆನ್ನಾಗಿ ಕುದಿಬೇಕು. ನೋಡಿ, ಈಗಿದು ಚೆನ್ನಾಗಿ ಕುದೀತಾ ಇದೆ, ಹಾಗೆ ಸಕ್ಕರೆ ಪಾಕನೆಲ್ಲ ಚೆನ್ನಾಗಿ ಹೀರ್ಕೋತಾ ಇದೆ. ಈ ರೀತಿ ಒಂದೆರಡು ನಿಮಿಷ ಇದು ಚೆನ್ನಾಗಿ ಕುದಿಬೇಕಾಗತ್ತೆ. ನಾವು ಮೊದಲೇ ಪಪ್ಪಾಯ ಕಾಯಿನ ಬೇಯಿಸ್ಕೊಂಡಿರೋದ್ರಿಂದ ಅದರಲ್ಲೂ ಸ್ವಲ್ಪ ಬೆಂದಿರುತ್ತೆ. ಸಕ್ಕರೆ ಪಾಕದಲ್ಲಿ ಕೂಡ ಹಾಕೋದ್ರಿಂದ ಸಕ್ಕರೆ ಪಾಕ ಎಲ್ಲ ಕ್ಲೀನಾಗಿ ಹೀರ್ಕೊಳ್ಳುತ್ತೆ. ನೋಡಿ, ಈಗಿದು ಸಕ್ಕರೆ ಪಾಕನೆಲ್ಲ ಚೆನ್ನಾಗಿ ಹೀರ್ಕೊಂಡಿದೆ. ಈ ರೀತಿ ಸಕ್ಕರೆ ಪಾಕನೆಲ್ಲ ಚೆನ್ನಾಗಿ ಹೀರ್ಕೊಳ್ಳೋವರೆಗೂ ನೀವು ಲೋ ಫ್ಲೇಮ್ನಲ್ಲೇ ಇಟ್ಬಿಟ್ಟು ಕುದಿಲಿಕ್ಕೆ ಇಡಬೇಕಾಗತ್ತೆ. ಈಗಿದು ಚೆನ್ನಾಗಿ ಸಕ್ಕರೆ ಪಾಕ ಹೀರ್ಕೊಂಡಿದೆ. ನಾವೀಗ ನಾವೀಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ನೆಕ್ಸ್ಟು ಆವಾಗಲೇ ನಿಮಗೆ ಪೈನಾಪಲ್ ಎಸೆನ್ಸ್ನ ತೋರಿಸಿದ್ನಲ್ಲ, ಆ ಪೈನಾಪಲ್ ಎಸೆನ್ಸ್ನ ನಾವು ಇದಕ್ಕೆ ಹಾಕೋಬೇಕಾಗತ್ತೆ. ನೋಡಿ, ಇದು ಪಾಕ ಎಲ್ಲ ಚೆನ್ನಾಗಿ ಹೀರ್ಕೊಂಡಿದೆ, ಹಾಗೆ ಪಪ್ಪಾಯ ಕಾಯಿ ಕೂಡ ಚೆನ್ನಾಗಿ ಬೆಂದಿದೆ. ನೆಕ್ಸ್ಟು ನಾನು ನಿಮಗೆ ಆವಾಗಲೇ ಹೇಳ್ದಾಗೆ ನಾನೀಗ ಇದಕ್ಕೆ ಪೈನಾಪಲ್ ಎಸೆನ್ಸ್ನ ಹಾಕೋತಾ ಇದ್ದೀನಿ. ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ಆಗುವಷ್ಟು ಪೈನಾಪಲ್ ಎಸೆನ್ಸ್ನ ಹಾಕ್ಕೊಂಡ್ರೆ ಸಾಕಾಗತ್ತೆ. ತುಂಬ ಹಾಕೊಳ್ಳೋದ್ರಿಂದ ಅದು ಫ್ಲೇವರು ತುಂಬ ಜಾಸ್ತಿ ಆಗಿಬಿಡುತ್ತೆ. ಸೊ ಹಾಗಾಗಿ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗತ್ತೆ. ಪೈನಾಪಲ್ ಎಸೆನ್ಸ್ನ ಹಾಕ್ಕೊಂಡು ನಾನಿಲ್ಲಿ ಒಂದು ಸ್ಪೂನನ್ನು ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ನ ಆಫ್ ಮಾಡ್ಕೊಳ್ಳಿ. ನೆಕ್ಸ್ಟು ಗ್ಯಾಸ್ನ ಆಫ್ ಮಾಡ್ಕೊಂಡಾದ್ಮೇಲೆ ಇದನ್ನು ಒಂದು ಐದು ನಿಮಿಷ ತಣ್ಣಗಾಗಲಿಕ್ಕೆ ಬಿಡಿ. ನೆಕ್ಸ್ಟು ನಾನು ನಿಮಗೆ ಆವಾಗಲೇ ತೋರಿಸ್ದಾಗೆ ನಾಲ್ಕು ರೀತಿ ಫುಡ್ ಕಲರ್ನ ತೊಗೊಂಡಿದ್ದೆ ಅಂತ ಹೇಳಿದ್ನಲ್ಲ, ಆ ನಾಲ್ಕು ಫುಡ್ ಕಲರ್ನು ಕೂಡ ಒಂದೊಂದೇ ಬೌಲಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ಸಪ್ ಸಪ್ರೇಟಾಗಿ.
ನೆಕ್ಸ್ಟು ನಾವೀಗ ಫುಡ್ ಕಲರ್ನ ಹಾಕ್ಕೊಂಡಿದ್ದೀವಲ್ಲ, ಅದಕ್ಕೆ ಬೇಯಿಸ್ಕೊಂಡಿರುವಂಥ ಪಪ್ಪಾಯ ಕಾಯಿನ ಇದಕ್ಕೆ ಹಾಕೋಬೇಕಾಗತ್ತೆ. ಸ್ವಲ್ಪ ಸಕ್ಕರೆ ಪಾಕದ ಜೊತೆಗೇ ನೀವು ಹಾಕೋಬೇಕಾಗತ್ತೆ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗತ್ತೆ. ನಾನೀಗ ಒಂದೊಂದೇ ಬೌಲಿಗೆ ಬೆಂದಿರುವಂಥ ಪಪ್ಪಾಯ ಕಾಯಿನ ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನಾಲ್ಕು ಬೌಲಿಗೂ ಕೂಡ ಹಾಕೊಳ್ಳಿ. ಈ ರೀತಿ ನಾಲ್ಕು ಬೌಲಿಗೂ ಹಾಕೊಂಡಾದ್ಮೇಲೆ ಸ್ವಲ್ಪ ಬೇರೆ ಬೇರೆ ಸಪ್ ಸಪ್ರೇಟ್ ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕಾಗತ್ತೆ. ನಾವು ಒಂದೇ ಸ್ಪೂನಲ್ಲಿ ಎಲ್ಲಾದ್ರೂ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಕಲರ್ಸ್ ಎಲ್ಲ ಮಿಕ್ಸ್ ಆಗಿಬಿಡುತ್ತೆ, ಆವಾಗ ಅದು ಚೆನ್ನಾಗಿರಲ್ಲ. ಸೊ ಹಾಗಾಗಿ ಈ ರೀತಿ ಸಪ್ ಸಪ್ರೇಟ್ ಬೌಲಲ್ಲಿ ಸಪ್ ಸಪ್ರೇಟ್ ಕಲರ್ಸ್ನ ಹಾಕ್ಕೊಂಡು ಒಂದು ಸಪ್ ಸಪ್ರೇಟ್ ಸ್ಪೂನ್ನ ತಗೊಂಡು ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾನೀಗ ನೋಡಿ ಸಪ್ ಸಪ್ರೇಟು ನಾಲ್ಕು ಬೌಲಿಗೂ ಕೂಡ ಬೆಂದಿರುವಂಥ ಪಪ್ಪಾಯ ಕಾಯಿನ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ನಿಮಗೆ ಮೊದಲೇ ಹೇಳ್ದಾಗೆ ಈ ರೀತಿ ನೋಡಿ ನಾಲ್ಕು ಸ್ಪೂನನ್ನು ತಗೊಂಡಿದ್ದೀನಿ. ನಾಲ್ಕು ಸ್ಪೂನನ್ನು ನಾಲ್ಕು ಬೌಲಲ್ಲೂ ಕೂಡ ಇಟ್ಕೊಂಡು ನಾನೀಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನೀಗ ಫಸ್ಟ್ ಒನ್ನು ಯೆಲ್ಲೋ ಕಲರ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಯಾವ ಕಲರ್ ಆದರೂ ಕೂಡ ಮಿಕ್ಸ್ ಮಾಡ್ಕೋಬೋದು. ಈಗ ನಾನು ನೋಡಿ ಎಲ್ಲ ಬೌಲಲ್ಲಿರುವಂಥ ಪಪ್ಪಾಯ ಕಾಯಿಗೆ ಕಲರ್ಸ್ನ ಮಿಕ್ಸ್ ಮಾಡಿಕೊಂಡು ತೋರಿಸ್ತೀನಿ ಯಾವ ರೀತಿ ನಾನಿಲ್ಲಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ಅಂತ. ನೆಕ್ಸ್ಟು ನಾನಿಲ್ಲಿ ಎಲ್ಲ ಫುಡ್ ಕಲರ್ಸ್ನ ಕೂಡ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈ ರೀತಿ ನೋಡಿ ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ನಾಲ್ಕು ಬೌಲಲ್ಲಿರುವಂಥ ಟೂಟಿ ಫ್ರೂಟಿನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನೆಕ್ಸ್ಟು ನಾವು ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆದಮೇಲೆ ನಾನೀಗ ಒಂದು ಪ್ಲೇಟಲ್ಲಿ ನಾಲ್ಕು ಬೌಲನ್ನು ಇಟ್ಕೊಂಡು ಇದಕ್ಕೆ ಬೇರೆ ಬೇರೆ ಪ್ಲೇಟ್ಗಳನ್ನು ಮುಚ್ಚಿಬಿಟ್ಟು ಇಡಬೇಕಾಗತ್ತೆ. ನಾನು ನಿಮ್ಗೆ ಹೇಳ್ದಾಗೆ ನೋಡಿ ಈ ರೀತಿ ಸಪ್ ಸಪ್ರೇಟು ಬೇರೆ ಬೇರೆ ಪ್ಲೇಟ್ಗಳನ್ನು ಮುಚ್ಚಿಬಿಟ್ಟು ಇಡ್ತಾಯಿದ್ದೀನಿ. ಈ ರೀತಿ ಬೇರೆ ಬೇರೆ ಪ್ಲೇಟ್ಗಳನ್ನು ಮುಚ್ಚಿಬಿಟ್ಟು ಒಂದು ರಾತ್ರಿ ಫುಲ್ಲು ಇಡಬೇಕಾಗತ್ತೆ. ಯಾಕಂದರೆ ಪಾಕ ಎಲ್ಲ ಕ್ಲೀನಾಗದು ಹಿಡ್ಕೋಬೇಕು, ಹಾಗೆ ಕಲರ್ ಕೂಡ ಚೆನ್ನಾಗಾಗಬೇಕಲ್ಲ. ಸೊ ಹಾಗಾಗಿ ನಾನೀಗ ಪ್ಲೇಟ್ಗಳನ್ನು ಮುಚ್ಚಿಬಿಟ್ಟು ಒಂದು ರಾತ್ರಿ ಫುಲ್ ಇಡ್ತೀನಿ. ನಾನೀಗ ಪ್ಲೇಟ್ಗಳನ್ನು ಮುಚ್ಚಿಬಿಟ್ಟು ಒಂದು ರಾತ್ರಿ ಫುಲ್ ಇಟ್ಟಿದ್ದೀನಿ. ನೆಕ್ಸ್ಟ್ ಡೇ ನೋಡಿ ಈಗ ಇದು ಯಾವ ರೀತಿ ಆಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನೆಕ್ಸ್ಟ್ ಡೇ ಇದು ಈ ರೀತಿ ಫುಲ್ ಕಲರೆಲ್ಲ ಚೆನ್ನಾಗಾಗಿರುತ್ತೆ, ಹಾಗೆ ಪಾಕ ಕೂಡ ಚೆನ್ನಾಗಿ ಹೀರ್ಕೊಂಡಿರುತ್ತೆ. ನೆಕ್ಸ್ಟು ನಾವೀಗ ಇದನ್ನು ಒಂದು ಪೇಪರಲ್ಲಿ ಹಾಕ್ಬಿಟ್ಟು ಬಿಸಿಲಿಗೆ ಒಣಗಲಿಕ್ಕೆ ಇಡಬೇಕಾಗತ್ತೆ. ನೋಡಿ ಈಗ ಇದು ಚೆನ್ನಾಗಿ ಪಾಕ ಎಲ್ಲ ಹೀರ್ಕೊಂಡಿದೆ, ಹಾಗೆ ಕಲರ್ ಕೂಡ ಚೆನ್ನಾಗಾಗಿದೆ. ನಿಮ್ಗೆ ನಾನು ಹೇಳ್ದಾಗೆ ನಾನೀಗ ಸಪ್ ಸಪ್ರೇಟು ಪೇಪರಲ್ಲಿ ಇದನ್ನು ಹಾಕ್ಕೊಂಡು ಒಣಗಲಿಕ್ಕೆ ಬಿಸಿಲಿಗೆ ಇಡ್ತೀನಿ. ಒಂದಿನ ಫುಲ್ ಬಿಸಿಲಲ್ಲಿ ಒಣಗಲಿಕ್ಕೆ ಇಟ್ಟರೆ ಸಾಕಾಗತ್ತೆ. ನಾನೀಗ ಪೇಪರಲ್ಲಿ ಇದನ್ನು ಟೂಟಿ ಫ್ರೂಟಿನ ಹಾಕ್ಕೊಂಡು ಬಿಸಿಲಲ್ಲಿ ಒಣಗಲಿಕ್ಕೆ ಇಡ್ತೀನಿ. ನಾನೀಗ ಬಿಸಿಲಲ್ಲಿ ಒಣಗಲಿಕ್ಕೆ ಇಡಲಿಕ್ಕೆ ತಗೊಂಡೋಗ್ಬಿಟ್ಟು ಇಡ್ತಾಯಿದ್ದೀನಿ. ನೆಕ್ಸ್ಟ್ ನಾನೀಗ ಬಿಸಿಲಲ್ಲಿ ಒಣಗಾದ್ಮೇಲೆ ಇದು ಯಾವ ರೀತಿ ಕಾಣಿಸುತ್ತೆ ಅಂತ ನಿಮಗೆಲ್ಲ ತೋರಿಸ್ತೀನಿ.
ಇದು ಚೆನ್ನಾಗಿ ಒಣಗಿರೋದ್ರಿಂದ ಐದರಿಂದ ಆರು ತಿಂಗಳು ಆಗೋವರೆಗೂ ಕೂಡ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಯೂಸ್ ಮಾಡ್ಬೋದು. ಈಗ ಟೂಟಿ ಫ್ರೂಟಿ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಮನೆಯಲ್ಲೇ ಸುಲಭವಾಗಿ ಟೂಟಿ ಫ್ರೂಟಿನ ಯಾವ ರೀತಿ ಮಾಡೋದು ಅಂತ ನಾನು ಈ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಈ ಟೂಟಿ ಫ್ರೂಟಿನ ಮನೆಯಲ್ಲೇ ನಾವು ಕೇಕ್ ಮಾಡಲಿಕ್ಕೆ ಅಥವಾ ಮಿಲ್ಕ್ ಶೇಕಿಗೆಲ್ಲ ಹಾಕೊಂಡು ಕೂಡ ಕುಡಿಬೋದು. ನೀವು ಒಮ್ಮೆ ಈ ರೀತಿ ಟೂಟಿ ಫ್ರೂಟಿನ ಮನೆಯಲ್ಲೇ ಟ್ರೈ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್ ನನ್ನ ಚಾನಲ್ನ, ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.